ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ನೂರ ಐವತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point six nine percent positive performance ಇದೆ. ಓಪನಿಂಗ್ ಸ್ವಲ್ಪ ಡೌನ್ ಅಲ್ಲಿ ಆಯ್ತು, ಆ ನಂತರ ಅಪ್ ಆಯ್ತು, ಮತ್ತೆ ಯಾಕೋ ಡೌನ್ ಆಗೋ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತು. ಬಟ್ ಅಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡ್ತು, ಮತ್ತೆ ಎಲ್ಲೂ ನೆಗೆಟಿವ್ ಆಗ್ಲೇ ಇಲ್ಲ. ಆ ರೀತಿಯ ಪರ್ಫಾರ್ಮೆನ್ಸ್ ಅಪ್ ಟು ಎರಡು ಗಂಟೆವರೆಗೂ ನೋಡ್ಲಿಕ್ಕೆ ಸಿಕ್ತು. ಎರಡು ಗಂಟೆ ನಂತರ ನೋಡಬಹುದು ಇಲ್ಲಿ ಒಂದು ಡೌನ್ ಫಾಲ್ ಕೂಡ ಬಂತು, more than hundred points down ಆಯ್ತು. ನಂತರ ಬೌನ್ಸ್ ಬ್ಯಾಕ್ ಕೂಡ ಮಾಡಿ ಓವರ್ ಆಲ್ ನೂರ ಐವತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point six nine percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ತುಂಬಾ ದಿನದ ನಂತರ ಕಂಡು ಬಂದಿದೆ ಅಂತ ಹೇಳ್ಬೋದು. ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, three point six percent up ಆಗಿದೆ. ಒಂದು ವಾರದಲ್ಲಿ ಒಳ್ಳೆ ರಿಕವರಿಯನ್ನ ನಮ್ಮ ಮಾರ್ಕೆಟ್ ಮಾಡಿದೆ ಅಂತ ಹೇಳ್ಬೋದು ಈ ವಾರ. ನೋಡೋಣ ಇದೇ ಮೊಮೆಂಟಮ್ ಕಂಟಿನ್ಯೂ ಆಗುತ್ತಾ ಮುಂದಿನ ದಿನಗಳಲ್ಲಿ ಅಂತ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲೂ ಕೂಡ ಐನೂರ ಐವತ್ತೇಳು ಪಾಯಿಂಟ್ಸ್ ಅಥವಾ zero point seven three percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಗ್ಲೋಬಲ್ ಕ್ಯೂಸ್ ಕೂಡ ಅಂತ ಯಾವುದೇ ನೆಗೆಟಿವ್ ನ್ಯೂಸ್ ಇರಲಿಲ್ಲ. ಒಂದೇ ಒಂದು ಸ್ವಲ್ಪ ಇಂಪ್ಯಾಕ್ಟ್ ಮಾಡ್ಬೋದು ಅಂತ ಸುದ್ದಿ ಅಂತಂದ್ರೆ ಅದು ಅಕ್ಸೆಂಚರ್ ರಿಸಲ್ಟ್ ಬಂದಿತ್ತು. ಅದು I T sector ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನುವಂತ ಕುತೂಹಲ ಇತ್ತು. ನೋಡೋಣ, ಅದನ್ನು ಕೂಡ ತಿಳ್ಕೊಳ್ಳೋಣ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಈ ವಾರ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದಷ್ಟು ರಿಕವರಿ ನಮ್ಮ ಪೋರ್ಟ್ಫೋಲಿಯೋಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point eight eight percent positive ಇದೆ. Nifty hundred zero point seven two percent positive ಇದೆ. Nifty two hundred zero point eight three percent positive ಇದೆ. Nifty five hundred zero point nine seven percent positive ಇದೆ. Overall nearly one percent positive performance Nifty ಫಿಫ್ಟಿಯಿಂದ Nifty five hundred ವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ one point zero four percent positive ಇದೆ. Mid cap hundred one point three eight percent positive ಇದೆ. Mid cap one fifty one point three four percent positive ಇದೆ. ಇಲ್ಲಿ more than one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಿನ್ನೆ ಸ್ವಲ್ಪ ಹಿಂದೆ ಉಳಿದಿತ್ತು, ಇವತ್ತು ಒಳ್ಳೆ ಪರ್ಫಾರ್ಮ್ ಮಾಡಿದೆ. ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ two point zero six percent positive ಇದೆ. Small cap fifty two point one four percent positive ಇದೆ. Small cap two fifty two point one four percent positive ಇದೆ. More than two percent positive performance ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Large cap and mid cap ಗೆ ಕಂಪೇರ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಇವತ್ತು ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲೂ ಕೂಡ more than two percent positive performance ನೋಡ್ಲಿಕ್ಕೆ ಸಿಕ್ಕಿದೆ. Overall mid cap, small cap, micro cap ಹಾಗೂ ಲಾರ್ಜ್ ಕ್ಯಾಪ್ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ಯಾವ ಸೆಕ್ಟರ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಅಂತ ನಿಫ್ಟಿ ಬ್ಯಾಂಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, more than one percent positive ಇದೆ. ಆಟೋ ಕೂಡ more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ more than one percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಫ್ ಎಂ ಸಿ ಜಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, zero point two four percent. I T ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿತ್ತು ಅಕ್ಸೆಂಚರ್ ನ ರಿಸಲ್ಟ್. ಯಾಕಂದ್ರೆ ನಾವು ಮಾರ್ಕೆಟ್ ಓಪನ್ ಆಗೋಕೆ ಮುಂಚೆ ಅಕ್ಸೆಂಚರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ, ಸೆವೆನ್ ಪರ್ಸೆಂಟ್ ಡೌನ್ ಆಗಿತ್ತು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನಿನ್ನೆ. ಹಾಗಾಗಿ I T sector ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಓಪನಿಂಗ್ ಚೆನ್ನಾಗಿ ಡೌನ್ ಆಯ್ತು, ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಕಂಡು ಬಂತು ಅಂತಾನೆ ಹೇಳ್ಬೋದು I T sector ಅಲ್ಲಿ. ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದ್ರೂ ಕೂಡ ಓಪನಿಂಗ್ ಕಂಪೇರ್ ಮಾಡಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಆನಂತರ ಕಂಡು ಬಂದಿರೋದು I T sector ಅಲ್ಲಿ. ಇನ್ನು ಮೀಡಿಯಾ ಕಡೆ ಬಂದ್ರೆ more than two percent positive ಇದೆ. ಮೆಟಲ್ ಇವತ್ತು more than half percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಫಾರ್ಮಾದಲ್ಲಿ one point three four percent positive ಇದೆ. P S U banks one point four two percent positive ಇದೆ. Private banks one point two eight percent positive ಇದೆ. ರಿಯಾಲ್ಟಿ ಕೂಡ ನಿಯರ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point three nine percent positive ಇದೆ. Consumer durables zero point seven seven percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Oil and gas one point eight four percent positive ಇದೆ. ಇವತ್ತು ಎಲ್ಲ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಮೆಟಲ್ ಹಾಗೂ ಕನ್ಸ್ಯೂಮರ್ ಡ್ಯೂರಬಲ್ಸ್ ಮಾತ್ರ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಎರಡು ಕೂಡ more than half percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇನ್ನ ಬೇರೆ ಸೆಕ್ಟರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಎಕ್ಸೆಪ್ಟ್ I T ಅಂತ ಹೇಳ್ಬೋದು. I T ನಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಹಾಗೂ ಎಫ್ ಎಂ ಸಿ ಜಿ ನಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಬಟ್ ಎರಡು ಕೂಡ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಹಾಗೆ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಂತ ಸೆಕ್ಟರ್ ಅಂತಂದ್ರೆ ಅದು ಹೆಲ್ತ್ ಕೇರ್ ಹಾಗೂ ಪಿ ಎಸ್ ಯು ಬ್ಯಾಂಕ್ಸ್ ಅಂತ ಹೇಳ್ಬೋದು. ಹಾಗೆ ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಇವತ್ತು. ಓವರ್ ಆಲ್ ಒಳ್ಳೆ ಲಾಭದಲ್ಲಿ ಈ ವಾರ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಪ್ರತಿ ವಾರ ಕೂಡ ಇತ್ತೀಚಿನ ದಿನಗಳಲ್ಲಿ ಡೌನ್ ಅಲ್ಲೇ ನೋಡ್ತಿದ್ದಂತ ಪೋರ್ಟ್ಫೋಲಿಯೋ ಈ ವಾರ ಸ್ವಲ್ಪ ಅಪ್ ಆಗಿದೆ. ಒಂದಷ್ಟು ಖುಷಿಯನ್ನ ಇನ್ವೆಸ್ಟರ್ ಗಳ ಮುಖದಲ್ಲಿ ತಂದಿದೆ ಅಂತಾನೆ ಹೇಳ್ಬೋದು ಈ ವಾರ. ನೋಡೋಣ ಇದೇ ಮೊಮೆಂಟಮ್ ಮುಂದುವರಿಯುತ್ತಾ ಮುಂದಿನ ದಿನಗಳಲ್ಲೂ ಕೂಡ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಆರ್ ವಿ ಎನ್ ಎಲ್ ಇವತ್ತು ಸುದ್ದಿಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, rupees five fifty four crore N H A I order in Andhra Pradesh. ಕಂಪನಿಗೆ ಐನೂರ ಐವತ್ನಾಲ್ಕು ಕೋಟಿ ಆರ್ಡರ್ ಎನ್ ಎಚ್ ಎ I ಇಂದ ಸಿಕ್ಕಿದೆ. ಈ ಒಂದು ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ನ್ಯೂಸ್, ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ವಾಟೆಕ್ ವಾಬಾಗ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲೇ ನೋಡಬಹುದು, hundred million dollar equity partnership for municipal projects. Municipal projects ಗೆ ಸಂಬಂಧಪಟ್ಟಂತೆ ನೂರು ಮಿಲಿಯನ್ ಡಾಲರ್ ಇಕ್ವಿಟಿ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಂಡಿದೆ ಕಂಪನಿ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಟ್ರಾನ್ಸ್ರೈಲ್ ಲೈಟಿಂಗ್ ಕೂಡ ಸುದ್ದಿಯಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಇದು ಆಕ್ಚುಲಿ ನಿನ್ನೆ ಬಂದಿದ್ದಂತ ನ್ಯೂಸ್, ಸಾವಿರದ ಆರುನೂರ ನಲವತ್ತೇಳು ಕೋಟಿ ಸಿಕ್ಕಿರೋ ಬಗ್ಗೆ. ಓವರ್ ಆಲ್ ಕಂಪನಿಯ ಆರ್ಡರ್ ಬುಕ್ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಬಂದಿದ್ದಾವೆ. ನಾಲ್ಕು ಸಾವಿರ ಕೋಟಿಯನ್ನ ತಲುಪಿದೆ ಕಂಪನಿಯ total order book Q four ಅಲ್ಲಿ. ಸೊ ಈ ಒಂದು ಅಪ್ಡೇಟ್ ಕೂಡ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿತ್ತು. ಸೊ ಹಾಗಾಗಿ ಟ್ರಾನ್ಸ್ರೈಲ್ ಲೈಟಿಂಗ್ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ.
ಇನ್ನು ಬಿ ಎಚ್ ಎಲ್ ಕಡೆ ಬಂದ್ರೆ, ಬಿ ಎಚ್ ಎಲ್ ಅಲ್ಲಿ ನೋಡಬಹುದು, seven thousand five hundred crore order from Gujarat State Electricity Corporation. Gujarat state ಇಂದ ಏಳು ಸಾವಿರದ ಐನೂರು ಕೋಟಿ ಆರ್ಡರ್ ಅಥವಾ ಕಾಂಟ್ರಾಕ್ಟ್ ಬಿ ಎಚ್ ಎಲ್ ಗೆ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಬಿ ಎಚ್ ಎಲ್ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು. ಏಳು ಸಾವಿರದ ಐನೂರು ಕೋಟಿ ಅಂತಂದ್ರೆ ಸಣ್ಣ ಆರ್ಡರ್ ಅಂತೂ ಅಲ್ಲ, ಬಿಗ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಇವತ್ತು. ಸೊ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಎಲ್ ಎನ್ ಟಿ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಎರಡೂವರೆಯಿಂದ ಐದು ಸಾವಿರ ಕೋಟಿವರೆಗಿನ ಆರ್ಡರ್ ಸಿಕ್ಕಿರೋ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ಲಾರ್ಜ್ ಆರ್ಡರ್. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿ ಆಯಿತು. ಬ್ರಿಗೇಡ್ ಗ್ರೂಪ್ ಇಂದ ಸಿಕ್ಕಿರುವಂತಹ ಆರ್ಡರ್ ಇದು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಿಯರ್ಲಿ ಟೂ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಂದು ದೈತ್ಯ ಕಂಪನಿ ಎಲ್ ಎನ್ ಟಿ. ಹಲವಾರು ಆರ್ಡರ್ಗಳು ಕಂಪನಿಗೆ ಸಿಗ್ತಾ ಇರುತ್ತೆ. ಆರ್ಡರ್ ಬುಕ್ ತುಂಬಾನೇ ಸ್ಟ್ರಾಂಗ್ ಇರುವಂತ ಒಂದು ಕಂಪನಿ. ಇನ್ನು ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು, ಗುಜರಾತ್ ಇಂದ ಕಂಪನಿಗೆ ಎರಡ್ ಸಾವಿರದ ಎಂಟುನೂರು ಕೋಟಿ ಟ್ರಾನ್ಸ್ಮಿಷನ್ ಪ್ರಾಜೆಕ್ಟ್ ಸಿಕ್ಕಿದೆ. ಈ ಒಂದು ಪ್ರಾಜೆಕ್ಟ್ ಸಿಕ್ಕಿರೋ ಕಾರಣಕ್ಕೆ ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಕೂಡ ಸುದ್ದಿಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. One point eight three percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ತ್ರೀ ಸಿಕ್ಸ್ಟಿ ಒನ್ ವಾಮ್ ಕೂಡ ಸುದ್ದಿಲಿತ್ತು. Company F T S E index ಅಲ್ಲಿ ಇದೆ, ಬಟ್ ಅಲ್ಲಿ ವೆಯ್ಟೇಜ್ ಅನ್ನ ಜಾಸ್ತಿ ಮಾಡಬಹುದು, ಇದರಿಂದ ಇನ್ಫ್ಲೋ ಕಂಪನಿಗೆ ಬರ್ಬೋದು ಅನ್ನುವಂತ ಅಪ್ಡೇಟ್ಗಳು ಬಂದಿದ್ದಾವೆ. ಆ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಲಿತ್ತು. ನಂತರ ಕ್ರಿಸಿಲ್ ಕೂಡ ಸೇಮ್ ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಹಲವಾರು ಸ್ಟಾಕ್ಗಳಿದಾವೆ ಎಫ್ ಟಿ ಎಸ್ ಸಿ ನಲ್ಲಿ, ಅವುಗಳ ವೆಯ್ಟೇಜ್ ಅನ್ನ ಜಾಸ್ತಿ ಕಡಿಮೆ ಮಾಡಿದ್ದಾರೆ. ಆ ಅಪ್ಡೇಟ್ ಇವತ್ತು ಬಂದಿದೆ. ಅದರಲ್ಲಿ ಕ್ರಿಸಿಲ್ ಹಾಗೂ ತ್ರೀ ಸಿಕ್ಸ್ಟಿ ಒನ್ ವಾಮ್ ಕೂಡ ಇದ್ವು. ಇನ್ನು ಹಲವು ಶೇರ್ಗಳಿದಾವೆ, ಅವುಗಳ ಬಗ್ಗೆ ಕೂಡ ಬೇಕಿದ್ರೆ ತಿಳ್ಕೊಳ್ಬಹುದು. ಇವನ್ ಝೊಮ್ಯಾಟೊ ಕೂಡ ಇದೆ. ವೆಯ್ಟೇಜ್ ಅನ್ನ ಜಾಸ್ತಿ ಮಾಡಿದ್ದಾರೆ ಅನ್ನುವಂತ ಸುದ್ದಿ ಬಂದಿದೆ. ಅದರಿಂದ ಇನ್ಫ್ಲೋ ಕೂಡ ಬರ್ಬೋದು ಅಥವಾ ಜಾಸ್ತಿ ಆಗ್ಬೋದು ಅನ್ನುವಂಥದ್ದು ಆ ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದು ಕ್ರಿಸಿಲ್ ಹಾಗೂ ತ್ರೀ ಸಿಕ್ಸ್ಟಿ ಒನ್ ವಾಮ್. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಯಲ್ಲಿತ್ತು. Company Goa State Disaster Management Authority ಜೊತೆ ಎಂಒಯು ಮಾಡ್ಕೊಂಡಿದೆ, A I based wireless disaster detection ಗೆ ಸಂಬಂಧಪಟ್ಟಂತೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಮಜಗಾಂವ್ ಡಾಕ್ ಕೂಡ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. One point seven percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಎಸ್ ಬ್ಯಾಂಕ್ ಕೂಡ ಸುದ್ದಿಲಿತ್ತು. ಎಸ್ ಬ್ಯಾಂಕ್ ನೋಡಬಹುದು, D P I I T inks pact with Yes Bank to strengthen India startup ecosystem. Startup ecosystems ಗೆ ಸಂಬಂಧಪಟ್ಟಂತೆ ಡಿಪಿಐಐಟಿ ಜೊತೆ ಎಸ್ ಬ್ಯಾಂಕ್ ಒಪ್ಪಂದವನ್ನ ಮಾಡಿಕೊಂಡಿದೆ. ಹಾಗೆ ಸೆಕ್ಯೂರಿಟಿ ರಿಸಿಪ್ಟ್ ಪೋರ್ಟ್ಫೋಲಿಯೋಗೆ ಸಂಬಂಧಪಟ್ಟಂತೆ ಕೂಡ ಒಂದು ಸುದ್ದಿ ಬಂದಿದೆ. ನಾನೂರ ಇಪ್ಪತ್ತೊಂಬತ್ತು ಕೋಟಿ ಕಂಪನಿಗೆ ಸಿಕ್ಕಿದೆ ಅನ್ನೋ ಬಗ್ಗೆ. ಆ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಇವತ್ತು ಮಾರ್ಕೆಟ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ತುಂಬಾ ಒಳ್ಳೆ ರ್ಯಾಲಿ ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು compare to large cap. Overall ಈ ವಾರ ಖುಷಿಯಾಗಿ ಎಂಡ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡೋಣ, ಇದೇ ಖುಷಿ ಮುಂದಿನ ವಾರ ಕೂಡ ಕಂಟಿನ್ಯೂ ಆಗುತ್ತಾ? ಆಗ್ಲಿ ಅಂತಾನೆ ನಾವಂತೂ ಬಯಸೋದು. ಯಾರಿಗ್ ತಾನೇ ಇಷ್ಟ ಆಗುತ್ತೆ ದಿನ ನಮ್ಮ ಪೋರ್ಟ್ಫೋಲಿಯೋ ರೆಡ್ ಅಲ್ಲಿ ಕ್ಲೋಸ್ ಆಗೋದನ್ನ ನೋಡಕ್ಕೆ? ಆಲ್ಮೋಸ್ಟ್ ಮೂರ್ನಾಲ್ಕು ತಿಂಗಳ ನಂತರ ಸೊ ವಾರ ತುಂಬಾ ಖುಷಿಯಾಗಿ ಕ್ಲೋಸ್ ಆಗ್ತಿದೆ. ಬಟ್ ಮಾರ್ಕೆಟ್ ಅಲ್ಲಿ ಇದ್ದಾಗ ಇವೆಲ್ಲನೂ ಕಾಮನ್, ಖುಷಿ, ಡಿಸಪಾಯಿಂಟ್ಮೆಂಟ್ ಎಲ್ಲನೂ ಕೂಡ. ಅದೆರಡನ್ನೂ ಕೂಡ ಒಂದೇ ರೀತಿಯಲ್ಲಿ ತಗೊಂಡ್ರೆ ಮಾರ್ಕೆಟ್ ಸುಲಭ ಆಗುತ್ತೆ ಎಲ್ರಿಗೂ ಕೂಡ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.